BiggBoss ಮನೆಯಲ್ಲಿ 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಸ್ಟಾರ್ಟ್ ಆಗಿದ್ದು, ಇದರಲ್ಲಿ ಧನ್ರಾಜ್ ಅವರು ಮನೆಯ ಸದಸ್ಯರಿಗೆ ನೀಡಿರುವ ಸ್ಥಾನದ ಪ್ರಕಾರ ಬಿಗ್ಬಾಸ್ ಹೇಳುವ ಸದಸ್ಯರು ತಾವು ಸೇವ್ ಮಾಡುವ ಇಬ್ಬರು ಸದಸ್ಯರ ಬೆನ್ನಿಗೆ ಹಾಕಿರುವ ಚೂರಿಯನ್ನು ತೆಗೆಯಬೇಕು ಹಾಗೂ ಚೂರಿಯನ್ನು ತೆಗೆದು ಅವರನ್ನ ಸೇವ್ ಮಾಡಬೇಕು. ಹಾಗೆ ಈ ಮನೆಯಲ್ಲಿ ಇರಲು ಯೋಗ್ಯತೆ ಇಲ್ಲದ ಸದಸ್ಯರ ಬೆನ್ನಿಗೆ ಚೂರಿಯನ್ನು ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಮಾಡಬೇಕು. ಕೊನೆಯಲ್ಲಿ ಯಾವ ಸದಸ್ಯರ ಬೆನ್ನಿಗೆ ಜಾಸ್ತಿ ಚೂರಿ ಇರುತ್ತೋ ಆ ಸದಸ್ಯ ಈ ವಾರ ಬಿಗ್ಬಾಸ್ ಮನೆಯಿಂದ ಹೋಗಲು ನಾಮಿನೇಟ್ ಆಗುತ್ತಾರೆ. ಇನ್ನು ಧನ್ರಾಜ್ ಅವರು ಯಾರಿಗೆ ಯಾವ ಸ್ಥಾನ ನೀಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಧನ್ರಾಜ್ ಅವರು ತ್ರಿವಿಕ್ರಮ್ ಹಾಗೂ ರಜತ್ ಅವರಿಗೆ 0 ಸ್ಥಾನದಲ್ಲಿ ಇಟ್ಟಿದ್ದಾರೆ. ನಂತರ 1ರಿಂದ 9ರ ಸ್ಥಾನದಲ್ಲಿ ಮೊದಲನೇ ಸ್ಥಾನದಲ್ಲಿ ಶಿಶಿರ್ ಅವರು ಇದ್ದಾರೆ, ಎರಡನೇ ಸ್ಥಾನದಲ್ಲಿ ಹನುಮಂತ್ ಅವರು, ಮೂರನೇ ಸ್ಥಾನದಲ್ಲಿ ಐಶ್ವರ್ಯ, ನಾಲ್ಕನೇ ಸ್ಥಾನದಲ್ಲಿ ಸುರೇಶ್, ಐದನೇ ಸ್ಥಾನದಲ್ಲಿ ಚೈತ್ರ, ಆರನೇ ಸ್ಥಾನದಲ್ಲಿ ಮೋಕ್ಷಿತಾ, ಏಳನೇ ಸ್ಥಾನದಲ್ಲಿ ಗೌತಮಿ, ಎಂಟನೇ ಸ್ಥಾನದಲ್ಲಿ ಮಂಜು ಹಾಗೂ 9ನೇ ಸ್ಥಾನವನ್ನು ಭವ್ಯ ಅವರಿಗೆ ನೀಡಿರುತ್ತಾರೆ. ಧನ್ರಾಜ್ ಅವರು ಯಾರಿಗೆ ಯಾವ ಸ್ಥಾನ ನೀಡಿದ್ದಾರೋ ಅಷ್ಟು ಚೂರಿ ಇರುವ ಕವಚವನ್ನ ಸ್ಪರ್ಧಿಗಳಿಗೆ ನೀಡಲಾಗಿದೆ. ಇನ್ನು ಬಿಗ್ಬಾಸ್ ಮೊದಲಿಗೆ ಐಶ್ವರ್ಯ ಅವರಿಗೆ 2 ಜನರನ್ನ ಸೇವ್ ಮಾಡುವ ಹಾಗೂ 2 ಜನರನ್ನ ನಾಮಿನೇಟ್ ಮಾಡುವಂತೆ ಹೇಳುತ್ತಾರೆ. ಸೊ ಅವರು ತಮ್ಮದೇ 2 ಚೂರಿಯನ್ನು ತೆಗೆಯುವ ಮೂಲಕ ತಮ್ಮನ್ನೇ ಸೇವ್ ಮಾಡಿಕೊಳ್ಳುತ್ತಾರೆ. ನಂತರ ಮಂಜು ಹಾಗೂ ಗೌತಮಿ ಅವರ ಬೆನ್ನಿಗೆ ಚೂರಿ ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಮಾಡುತ್ತಾರೆ. ಎರಡನೆಯದಾಗಿ ರಜತ್ ಅವರು ಇಬ್ಬರನ್ನ ಸೇವ್ ಹಾಗೂ ಇಬ್ಬರನ್ನ ನಾಮಿನೇಟ್ ಮಾಡಬೇಕಾಗಿರುತ್ತದೆ. ಅದೇ ರೀತಿ ರಜತ್ ಅವರು ಭವ್ಯ ಅವರ 2 ಚೂರಿಯನ್ನ ತೆಗೆಯುವ ಮೂಲಕ ಅವರನ್ನ ಸೇವ್ ಮಾಡುತ್ತಾರೆ. ಹಾಗೆ ಸುರೇಶ್ ಹಾಗೂ ಮಂಜು ಅವರಿಗೆ ಚೂರಿಯನ್ನ ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಮಾಡುತ್ತಾರೆ. ಇನ್ನು ಮೂರನೆಯದಾಗಿ ಗೌತಮಿ ಅವರು ತಮ್ಮದೇ 2 ಚೂರಿಯನ್ನ ತೆಗೆಯುವ ಮೂಲಕ ತಮ್ಮನ್ನೇ ಸೇವ್ ಮಾಡಿಕೊಳ್ಳುತ್ತಾರೆ. ಹಾಗೆ ಐಶ್ವರ್ಯ ಹಾಗೂ ಶಿಶಿರ್ ಅವರಿಗೆ ಚೂರಿ ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ನಾಲ್ಕನೆಯದಾಗಿ ತ್ರಿವಿಕ್ರಮ್ ಅವರು ಭವ್ಯ ಅವರ 2 ಚೂರಿಯನ್ನ ತೆಗೆಯುವ ಮೂಲಕ ಅವರನ್ನ ಸೇವ್ ಮಾಡಿದ್ದಾರೆ. ಹಾಗೂ ಮೋಕ್ಷಿತ ಮತ್ತು ಚೈತ್ರ ಅವರಿಗೆ ಚೂರಿಯನ್ನ ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಮಾಡಿರುತ್ತಾರೆ. ಐದನೆಯದಾಗಿ ಹನುಮಂತ ಅವರು ತಮ್ಮದೇ 2 ಚೂರಿಯನ್ನು ತೆಗೆಯುವ ಮೂಲಕ ತಮ್ಮನ್ನೇ ಸೇವ್ ಮಾಡಿಕೊಂಡಿದ್ದಾರೆ ಮತ್ತು ರಜತ್ ಹಾಗೂ ಸುರೇಶ್ ಅವರಿಗೆ ಚೂರಿಯನ್ನು ಚುಚ್ಚುವ ಮೂಲಕ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಆರನೆಯದಾಗಿ ಮೋಕ್ಷಿತ ಅವರು ತಮ್ಮದೇ 2 ಚೂರಿಯನ್ನು ತೆಗೆಯುವ ಮೂಲಕ ತಮ್ಮನ್ನ ಸೇವ್ ಮಾಡಿಕೊಂಡಿದ್ದಾರೆ. ಇನ್ನು ಗೌತಮಿ ಹಾಗೂ ಮಂಜು ಅವರಿಗೆ ಚೂರಿ ಚುಚ್ಚುವ ಮೂಲಕ ಅವರನ್ನ ನಾಮಿನೇಟ್ ಸಹ ಮಾಡಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಈ 6 ಸದಸ್ಯರಿಗೆ ಸೇವ್ ಮಾಡುವ ಹಾಗೂ ನಾಮಿನೇಟ್ ಮಾಡುವ ಅಧಿಕಾರ ಸಿಕ್ಕಿದೆ. ಇನ್ನು 5 ಜನರು ಸೇವ್ ಹಾಗೂ ನಾಮಿನೇಟ್ ಮಾಡಬೇಕಾಗಿದ್ದು, ಇವತ್ತಿನ ಎಪಿಸೋಡ್ನಲ್ಲಿ ಯಾರ ಬೆನ್ನಿಗೆ ಎಷ್ಟೆಲ್ಲ ಚೂರಿ ಇದೆ ಎಂದು ನೋಡೋದಾದ್ರೆ, ಐಶ್ವರ್ಯ ಅವರ ಬೆನ್ನಲ್ಲಿ 2 ಚೂರಿ ಇದೆ, ರಜತ್ಗೆ 1 ಚೂರಿ, ಗೌತಮಿಗೆ 7 ಚೂರಿ, ತ್ರಿವಿಕ್ರಮ್ ಅವರಿಗೆ 0, ಹನುಮಂತ ಅವರು 0, ಮೋಕ್ಷಿತ ಅವರಿಗೆ 5, ಚೈತ್ರ ಅವರಿಗೆ 6, ಸುರೇಶ್ಗೆ 6, ಮಂಜು ಅವರಿಗೆ 11, ಶಿಶಿರ್ 2, ಭವ್ಯ 5. ಸೊ ಇದು ಇವತ್ತಿನ ಎಪಿಸೋಡ್ನಲ್ಲಿ ನಡೆದ ನಾಮಿನೇಷನ್ ಪ್ರಕ್ರಿಯೆ ರಿಸಲ್ಟ್ ಆಗಿದ್ದು, ಇನ್ನು 5 ಜನರು ನಾಮಿನೇಟ್ ಹಾಗೂ ಸೇವ್ ಮಾಡಬೇಕಾಗಿದ್ದು ಮಂಜು, ಗೌತಮಿ, ಸುರೇಶ್, ಚೈತ್ರ, ಭವ್ಯ, ಮೋಕ್ಷಿತ, ಐಶ್ವರ್ಯ. ಸೊ ಈ 7 ಸದಸ್ಯರು ಈ ವಾರ ಬಿಗ್ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ವಾರ ಬಿಗ್ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.